ಹಾಯ್ ಎಲ್ಲರಿಗೂ ನಮಸ್ಕಾರ, come back to my channel friends. ಇವತ್ತು ನೋಡಿ ನಾನು ಒನ್ ಗ್ರಾಮ್ ಗೋಲ್ಡಲ್ಲಿರುವಂತಹ ಏಯ್ಟೀನ್ ಇಂಚಸ್ ಇರುವಂತಹ ಲಾಕೆಟ್ಸು ಮತ್ತು ಚೈನನ್ನು ತೋರಿಸ್ತಾ ಇದೆ ನೋಡಿ. ಎಷ್ಟು ಮುದ್ದಾಗಿದೆ ಅಂತಂದರೆ ತುಂಬ ಚೆನ್ನಾಗಿ ಕಾಣುತ್ತೆ ನೋಡಿ. ಡೈಲಿ ಹಾಕೊಳ್ಳೋದಕ್ಕಂದ್ರೂ ತುಂಬ ಸಖತ್ತಾಗಿ ಕಾಣುತ್ತೆ. ಕಾಲೇಜ್ ಗರ್ಲ್ಸಿಗಂತೂ ತುಂಬ ಕ್ಯೂಟಾಗಿ ಕಾಣುತ್ತೆ ನೋಡಿ. ಡ್ರೆಸ್ ಮೇಲೆ ಒಂದು ಹಾಕೊಂಡು ಹೋದರೆ ಸಾಕು, ತುಂಬ ಚೆನ್ನಾಗಿ ಕಾಣುತ್ತೆ ನೋಡಿ. ಇದ್ರದ್ದು ಅಮೌಂಟ್ ಬಂದ್ಬಿಟ್ಟು ತ್ರೀ ಹಂಡ್ರೆಡ್ ರುಪೀಸ್ ನೋಡಿ ಫ್ರೆಂಡ್ಸ್. ಜಸ್ಟ್ ಬರೀ ತ್ರೀ ಹಂಡ್ರೆಡ್ ರುಪೀಸ್, ಕಡಿಮೆ ರೇಟಲ್ಲಿದೆ. ಒನ್ ಗ್ರಾಮ್ ಗೋಲ್ಡು ನೋಡಿ. ಸ್ನೇಕ್ ಡಿಸೈನ್ಸ್ ಇದೆ. ಅಲ್ಲೇ ಅಲ್ಲೇ ಏನು ಮಾಡಿದ್ದಾರೆ, ಗೋಲ್ಡ್ ಬಾಲ್ಸ್ನ ಹಾಕಿದ್ದಾರೆ ನೋಡಿ ಸೆಂಟ್ರಲ್ಲಿ ಅಲ್ಲೊಂದು ಅಲ್ಲೊಂದು ಅಲ್ಲೊಂದು. ಏಯ್ಟೀನ್ ಇಂಚಸ್ ಚೈನ್ ಇದೆ. ಕೆಳಗಡೆ ಡ್ರಾಪ್ ನೋಡಿ, ಎರಡು ಗುಂಡುಗಳನ್ನು ಹಾಕಿದ್ದಾರೆ. ತುಂಬ ಚೆನ್ನಾಗಿ ಲುಕ್ ಕಾಣ್ತಾ ಇದೆ. ಇದು ಬಂದ್ಬಿಟ್ಟು ಯೂನಿಕ್ ಕಲರಲ್ಲಿ ಸಿಗುತ್ತೆ ಮತ್ತು ಮಲ್ಟಿ ಕಲರಲ್ಲಿ ಸಿಗುತ್ತೆ ನೋಡಿ ಫ್ರೆಂಡ್ಸ್. ಮೆರೂನ್ ಕಲರ್ ಇದೆ, ವೈಟ್ ಕಲರ್ ಇದೆ ಮತ್ತು ಗ್ರೀನು, ವೈಟು ಮತ್ತು ಮೆರೂನ್ ಕಲರ್ ಮಿಕ್ಸ್ ಕೂಡ ಇದೆ ನೋಡಿ ಫ್ರೆಂಡ್ಸ್. ಸ್ಕ್ರೀನ್ ಮೇಲೆ ನಂಬರ್ ಕೂಡ ಕೊಟ್ಟಿದ್ದೀವಿ ನೋಡಿ ಫ್ರೆಂಡ್ಸ್, ನೀವು ಆರ್ಡ್ರ್ ಕೂಡ ಮಾಡ್ಬೋದು. ಸಿಂಗಲ್ ಹಾಕೊಳ್ಳೋಕಂದ್ರೆ ತುಂಬ ಲುಕ್ ಕಾಣುತ್ತೆ. ಇದು ಬಂದ್ಬಿಟ್ಟು ನೋಡಿ, ನಾನು ಚೈನ್ ತೋರಿಸ್ತಾ ಇದ್ದೆ ನೋಡಿ. ವೈಟು ಮತ್ತು ಗೋಲ್ಡ್ ಬಾಲ್ಸ್ ಇರುವಂಥದ್ದು ಮತ್ತು ಬ್ಲ್ಯಾಕ್ ಕಲರ್ ಇರುವಂಥದ್ದು. ಇದು ಬಂದ್ಬಿಟ್ಟು ತರ್ಟೀನ್ ಇಂಚಸ್ ಇದೆ ನೋಡಿ ಫ್ರೆಂಡ್ಸ್ ಚೈನ್ ಬಂದ್ಬಿಟ್ಟು. ಇದ್ರದ್ದು ಅಮೌಂಟ್ ಬಂದ್ಬಿಟ್ಟು just three hundred rupees with free shipping ಕೂಡ ಇದೆ ನೋಡಿ ಫ್ರೆಂಡ್ಸ್. ತುಂಬ ಚೆನ್ನಾಗಿದೆ, ತುಂಬ ಲುಕ್ ಕೂಡ ಕಾಣುತ್ತೆ. ಕಾಲೇಜಿಗೆ ಮತ್ತು ಇದು ಟ್ರೆಡಿಷ್ನಲ್ಲು ಮತ್ತು ಇಲ್ಲ ಅಂದರೆ ಮಾಡರ್ನ್ ಡ್ರೆಸ್ನಾಗಂತೂ ತುಂಬ ಸಖತ್ತಾಗಿ ಕಾಣುತ್ತೆ ಅಂತಲೇ ಹೇಳ್ಬೋದು. ಏಕೆಂದರೆ ಇದು ನೀವು ಡಬಲ್ ಎಳೆ ಕೂಡ ಹಾಕೋಬೋದು, ಅಡ್ಜಸ್ಟ್ ಮಾಡಿಕೊಂಡು ಸಿಂಗಲ್ ಆದರೂ ಹಾಕೋಬೋದು ನೋಡಿ. ತುಂಬ ಲುಕ್ ಕಾಣುತ್ತೆ. ಡಬಲ್ ಎಳೆ ಒಳಗಡೆ ಹಾಕ್ಕೊಂಡ್ಬಿಟ್ರೆ ನೆಕ್ಕಿಗೆ ಪರ್ಫೆಕ್ಟಾಗಿ ಕೂತ್ಕೊಳ್ಳುತ್ತೆ ನೋಡಿ ಚೈನು. ಒನ್ ಗ್ರಾಮ್ ಗೋಲ್ಡಲ್ಲಿರುವಂಥದ್ದು. ಬ್ಲ್ಯಾಕ್ ಕಲರೂ ಇದೆ ನೋಡಿ, ವೈಟ್ ಕಲರ್ನು ಇದೆ. ಬ್ಲ್ಯಾಕಲ್ಲಿ ಒಂದೇ ಗೋಲ್ಡ್ ಬಾಲ್ಸ್ ಹಾಕಿದ್ದಾರೆ, ವೈಟಲ್ಲಿ ತ್ರೀ ಗೋಲ್ಡ್ ಬಾಲ್ಸ್ ಹಾಕಿದ್ದಾರೆ ನೋಡಿ. ಇದು ಬಂದ್ಬಿಟ್ಟು ಜಸ್ಟ್ ಒನ್ ಗ್ರಾಮ್ ಗೋಲ್ಡಲ್ಲಿರುವಂತಹ ಸರ ಅಂತಲೇ ಹೇಳ್ಬೋದು, ನಕ್ಲೆಸ್ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ತುಂಬ ಸಖತ್ತಾಗಿದೆ. ಏಯ್ಟ್ ಹಂಡ್ರೆಡ್ ರುಪೀಸ್ ಇದ್ರದ್ದು ಅಮೌಂಟ್ ಬಂದ್ಬಿಟ್ಟು ವಿತ್ ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. ಇದ್ರ ಜೊತೆ ವಿತ್ ಇಯರಿಂಗ್ಸ್ ಕೂಡ ಇದೆ ನೋಡಿ ಫ್ರೆಂಡ್ಸ್. ತುಂಬ ಚೆನ್ನಾಗಿ ತೋರಿಸ್ತಾ ಇದ್ದೆ ನಾನು. ಇದರಲ್ಲಿ ಗೋಲ್ಡ್ ಫಾಲ್ಸ್ ಬಂದ್ಬಿಟ್ಟು ತ್ರೀ ಡಿಸೈನ್ಸಲ್ಲಿದೆ ನೋಡಿ ಫ್ರೆಂಡ್ಸ್. ಮೇಲ್ಗಡೆ ಸ್ಮಾಲ್ ಇದೆ, ಸೆಂಟ್ರಲ್ಲಿ ರೌಂಡಲ್ಲಿ ಸ್ಕ್ವೇರ್ ಟೈಪಲ್ಲಿದೆ, ಮುಂದ್ಗಡೆ ಒಂಥರ ನೆಲ್ಲಿ ಡಿ ನೆಲ್ಲಿಕಾಯಿ ಡಿಸೈನ್ ಶೇಪಲ್ಲಿ ದೊಡ್ಡದಾಗಿ ಹಾಕಿದ್ದಾರೆ ನೋಡಿ. ಇಯರಿಂಗ್ಸ್ ಕೂಡ ತೋರಿಸ್ತಾ ಇದೆ ನೋಡಿ, ಗೋಲ್ಡ್ ಪಾಲಿಶ್ ಆಗಿರುವಂಥದ್ದು. ಇದು ಬಂದ್ಬಿಟ್ಟು ಥ್ರೆಡ್ ಇದೆ, ಪುಷಪ್ ಟೈಪ್ ಇಲ್ಲ, ವಿತ್ ಇಯರಿಂಗ್ಸ್ ಕೂಡ ಇರುತ್ತೆ. ಸ್ಕ್ರೀನ್ ಮೇಲೆ ನಂಬರ್ ಕೂಡ ಕೊಟ್ಟಿದ್ದೇವೆ, ನೀವು ಕಾಂಟ್ಯಾಕ್ಟ್ ಮಾಡಿ ಆರ್ಡ್ರ್ ಕೂಡ ಮಾಡ್ಬೋದು. ಒನ್ ಗ್ರಾಮ್ ಗೋಲ್ಡು ಪಳಪಳ ಅಂತ ಕ್ರಿಸ್ಟಲ್ ಬೀಡ್ಸ್ ಹಾಕಿರೋದ್ರಿಂದ ಹೊಳಿತಾ ಇದೆ ನೋಡಿ ಫ್ರೆಂಡ್ಸ್. ತುಂಬ ಸಖತ್ತಾಗಿದೆ, ತುಂಬ ಮುದ್ದಾಗಿದೆ ಅಂತಲೇ ಹೇಳ್ಬೋದು. ಇದಕ್ಕೆ ಹಿಂದ್ಗಡೆ ಥ್ರೆಡ್ ಇದೆ, ಚೈನ್ ಇಲ್ಲ. ಇದು ಬಂದ್ಬಿಟ್ಟು ಮೋಪ್ ಡಿಸೈನ್ಸ್ ಇರುವಂತಹ ಚೈನ್ಸ್ ನೋಡಿ ಫ್ರೆಂಡ್ಸ್. ಮೋಪ್ ಡಿಸೈನ್ಸ್ ಇರುವಂಥ ಚೈನ್ಸು. ಇದರಲ್ಲಿ ತ್ರೀ ಡಿಸೈನ್ಸ್ ಇದೆ. ಇದು ಮತ್ತೆ ರೀಸ್ಟಾಕ್ ಆಗಿದೆ ನೋಡಿ ಫ್ರೆಂಡ್ಸ್. ಇದು ಫಿಫ್ಟೀನ್ ಪೀಸಸ್ ಇದೆ. ಹಿಂದ್ಗಡೆ ಇಷ್ಟೇ ಬಂದಿತ್ತು, ಎಲ್ಲ ಖಾಲಿ ಆಗಿದೆ ಅಂತೆ ಫ್ರೆಂಡ್ಸ್. ಇವಾಗ ಮತ್ತೆ ಬಂದಿದೆ ನೋಡಿ. ತ್ರೀ ಡಿಸೈನ್ಸಲ್ಲಿದೆ, ತೋರಿಸ್ತಾ ಇದ್ದೇವೆ. ತುಂಬ ಚೆನ್ನಾಗಿದೆ. ಮೋಪ್ ಡಿಸೈನ್ಸ್ ಇರುವಂತಹ ಚೈನ್ಸ್ ಅಂತೂ ತುಂಬ ಸೇಲ್ ಆಗುತ್ತೆ ನೋಡಿ ಫ್ರೆಂಡ್ಸ್. ತುಂಬ ಸಖತ್ತಾಗಿದೆ. ಸ್ನೇಕ್ ಡಿಸೈನ್ ಇರುವಂಥದ್ದು ನೋಡಿ. ತರ್ಟೀನ್ ಇಂಚಸ್ ಇದೆ ಚೈನು. ಇದ್ರದ್ದು ಅಮೌಂಟ್ ಬಂದ್ಬಿಟ್ಟು five fifty rupees friends. One gram ಗೋಲ್ಡಲ್ಲಿ ಆಗಿರುವಂಥದ್ದು. ಮೋಪ್ ಡಿಸೈನ್ಸ್ ನೋಡಿಬಿಟ್ರೆ ಒಂಥರ ಫಿದಾ ಆಗಿಬಿಡ್ತೀರಿ ನೋಡಿ ನೀವು. ಎಷ್ಟು ಚೆನ್ನಾಗಿ ಕಾಣುತ್ತೆ ನೋಡಿ ಮೋಪ್ ಡಿಸೈನ್ಸ್, ತುಂಬ ಸಖತ್ತಾಗಿದೆ ನೋಡಿ.
ವಿತ್ ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. ಒನ್ ಗ್ರಾಮ್ ಗೋಲ್ಡು ಯಾವುದೇ ಥರದಿಂದ ಡ್ಯಾಮೇಜ್ ಆಗೋಲ್ಲ. ಪರ್ಫ್ಯೂಮು ಮತ್ತು ಸೋಪ್ ವಾಟ್ರು ಯೂಸ್ ಮಾಡಿಲ್ಲ ಅಂದರೆ ನೀವು ಎಷ್ಟು ವರ್ಷ ಕೂಡ ಯೂಸ್ ಮಾಡ್ಕೋಬೋದು ಫ್ರೆಂಡ್ಸ್. ಇದನ್ನು ಯಾರು ಬೇಕಾದರೂ ಹಾಕ್ಕೋಬೋದು. ಚಿಕ್ಕ ಮಕ್ಕಳಿಗೆ ಹಾಕಿದ್ರು ಕ್ಯೂಟಾಗಿರುತ್ತೆ, ವಯಸ್ಸಾದವ್ರಿಗೆ ಹಾಕಿದ್ರು ಕ್ಯೂಟಾಗಿರುತ್ತೆ, ಮತ್ತು ಫಂಕ್ಷನ್ಗೆ ಹಾಕೊಂಡ್ರೆ ತುಂಬ ಚೆನ್ನಾಗಿ ಕಾಣುತ್ತೆ ನೋಡಿ ಫ್ರೆಂಡ್ಸ್. ಒನ್ ಗ್ರಾಮ್ ಗೋಲ್ಡಲ್ಲಿ ಈ ಥರ ಸಿಗೋದೇ ರೇರ್ ನೋಡಿ. ನೆಕ್ಸ್ಟ್ ಬಂದ್ಬಿಟ್ಟು ಟೂ ಗ್ರಾಮ್ ಗೋಲ್ಡಲ್ಲಿರುವಂಥ ನೆಕ್ಲೆಸ್ ತೋರಿಸ್ತಾ ಇದೆ ನೋಡಿ ಫ್ರೆಂಡ್ಸ್. ಇದು ಯೂನಿಕ್ ಡಿಸೈನ್ಸು ಮತ್ತೆ ಬಂದಿದೆ ನೋಡಿ. ಈ ಥರದ್ದು ಹೋದ್ಸತೆ ಬಂದಿದ್ದು ಪೂರ್ತಿ ವೈಟ್ ಸ್ಟೋನಲ್ಲಿ, ಈ ಸರಿ ಮೆರೂನ್ ಸ್ಟೋನಲ್ಲಿರುವಂಥದ್ದು ಬಂದಿದೆ ನೋಡಿ. ಇದ್ರದ್ದು ಅಮೌಂಟ್ ಬಂದ್ಬಿಟ್ಟು nine hundred rupees with earrings with free shipping ಕೂಡ ಇರುತ್ತೆ ನೋಡಿ ಫ್ರೆಂಡ್ಸ್. ಸ್ಕ್ರೀನ್ ಮೇಲೆ ನಂಬರ್ ಕೂಡ ಕೊಟ್ಟಿದ್ದೀವಿ, ನೀವು ಕಾಂಟ್ಯಾಕ್ಟ್ ಮಾಡಿ ಎನ್ಕ್ವೈರಿ ಮಾಡಿ ಆರ್ಡ್ರ್ ಕೂಡ ಮಾಡ್ಬೋದು. ಸ್ಕ್ರೀನ್ ಮೇಲೆ ಕೊಟ್ಟಿರುವಂಥ ನಂಬರ್ಗೆ ನೀವು ಫೋಟೋ ಹಾಕಿ ಆರ್ಡ್ರ್ ಕೂಡ ಮಾಡಿ. ಗೂಗಲ್ ಪೇ ಮತ್ತು ಫೋನ್ಪೇ ಅವೈಲೇಬಲ್ ಇರುತ್ತೆ, ಕ್ಯಾಶ್ ಆನ್ ಡೆಲಿವರಿ ಅವೈಲೇಬಲ್ ಇರಲ್ಲ ನೋಡಿ ಫ್ರೆಂಡ್ಸ್. ಕೆಳಗಡೆ ಒಂದು ಲಕ್ಷ್ಮಿಯ ಡಿಸೈನ್ಸ್ ಕೊಟ್ಟರೆ, ಕೆಳಗಡೆ ಒಂದು ವೈಟ್ ಪರ್ಲ್ಸ್ ಡ್ರಾಪ್ ಗತೆ ಕೊಟ್ಟಿರೋ ತುಂಬ ಸಖತ್ತಾಗಿದೆ. ಮೇಲ್ಗಡೆ ನೋಡಿ ಆ ಕಡೆ ಈ ಕಡೆ ಕೂಡ ಲಕ್ಷ್ಮಿ ಡಿಸೈನ್ ಸ್ಮಾಲ್ ಇದೆ. ಟೂ ಎಳೆ ನೆಕ್ಲೆಸ್ ಅಂತಲೇ ಹೇಳ್ಬೋದು. ಸೆಂಟ್ರಲ್ ಸೆಂಟ್ರಲ್ ಏನು ಮಾಡಿದ್ರೆ ಫ್ಲವರ್ಸ್ ಹಾಕಿದ್ದಾರೆ ನೋಡಿ, ತುಂಬ ಸಖತ್ತಾಗಿ ಕೂಡ ಕಾಣ್ತಾ ಇದೆ ನೋಡಿ. ಇಯರಿಂಗ್ಸು ಫ್ಲವರು ಮತ್ತು ಕೆಳಗಡೆ ಲಕ್ಷ್ಮಿ ಡಿಸೈನ್ಸ್ ಕೊಟ್ಟಿದ್ದಾರೆ, ಅದರಿಂದನೇ ಇಯರಿಂಗ್ಸ್ ಕೂಡ ಕ್ಯೂಟಾಗಿ ಕಾಣ್ತಾ ಇದೆ. ಇಯರಿಂಗ್ಸ್ ಬಂದ್ಬಿಟ್ಟು ಪುಷಪ್ ಟೈಪ್ ಇದೆ ಫ್ರೆಂಡ್ಸ್, ಥ್ರೆಡ್ ಇಲ್ಲ ನೋಡಿ, ತೋರಿಸ್ತಾ ಇದ್ದೀವಿ. ಎಷ್ಟು ಚೆನ್ನಾಗಿ ಕಾಣುತ್ತೆ ನೋಡಿ ಟೂ ಗ್ರಾಮ್ ಗೋಲ್ಡಲ್ಲಿ. ನೆಕ್ಸ್ಟ್ ಬಂದ್ಬಿಟ್ಟು ನೆಕ್ಲೆಸ್ ತೋರಿಸ್ತಾ ಇದೆ ನೋಡಿ, ಸರ ಅಂತಲೇ ಹೇಳ್ಬೋದು. ಇದನ್ನು ಲಾಂಗಾಗಿ ಹಾಕೋಬೋದು, ಶಾರ್ಟಾಗಿ ಕೂಡ ಹಾಕೋಬೋದು ನೋಡಿ ಫ್ರೆಂಡ್ಸ್. ಇದು ಬಂದ್ಬಿಟ್ಟು ಟೂ ಗ್ರಾಮ್ ಗೋಲ್ಡಲ್ಲಿ ಆಗಿರುವಂಥ ನೆಕ್ಲೆಸ್ ಅಂತಲೇ ಹೇಳ್ಬೋದು. ಇದ್ರದ್ದು ಅಮೌಂಟ್ ಬಂದ್ಬಿಟ್ಟು ಸಿಕ್ಸ್ ಹಂಡ್ರೆಡ್ ರುಪೀಸು. ಎಷ್ಟು ಚೆನ್ನಾಗಿ ಕಾಣುತ್ತೆ ನೋಡಿ. ಕೆಳಗಡೆ ಎಲ್ಲ ದೊಡ್ಡ ದೊಡ್ಡ ಇರುವಂಥ ಪರ್ಲ್ಸ್ ಹಾಕಿದ್ದಾರೆ, ಮೇಲ್ಗಡೆ ಎಲ್ಲ ಸ್ಮಾಲ್ ಪರ್ಲ್ಸ್ ಹಾಕಿದ್ದಾರೆ. ಇದು ಟೂ ಪೆಂಡೆಂಟ್ ಇದೆ ನೋಡಿ ಫ್ರೆಂಡ್ಸ್, ಮೇಲ್ಗಡೆ ಒಂದು ಪೆಂಡೆಂಟ್ ಇದೆ, ಕೆಳಗಡೆ ಒಂದು ಪೆಂಡೆಂಟ್ ಇದೆ ನೋಡಿ. ಎರಡು ಪೆಂಡೆಂಟ್ ಇರುವಂತಹ ಸರ ಅಂತಲೇ ಹೇಳ್ಬೋದು, ನೆಕ್ಲೆಸ್ ಅಂತಲೂ ಹೇಳ್ಬೋದು. ತುಂಬ ಚೆನ್ನಾಗಿ ಕಾಣುತ್ತೆ. ಮೇಲ್ಗಡೆ ಲಕ್ಷ್ಮಿ ಡಿಸೈನ್ಸ್, ಆ ಕಡೆ ಈ ಕಡೆ ಬಾತ್ಕೋಳಿ ಡಿಸೈನ್ಸ್ ಕೊಟ್ಟಿದ್ದಾರೆ. ವಿತ್ ಇಯರಿಂಗ್ಸ್ ಕೂಡ ನೋಡಿ ಫ್ರೆಂಡ್ಸ್, ಸೇಮ್ ಚೆನ್ನಾಗಿದೆ, ಒಂಥರ ಕ್ಯೂಟಾಗಿದೆ ಇಯರಿಂಗ್ಸ್ ಅಂತೂ. ಪರ್ಲ್ಸ್ ಹಾಕಿರೋದ್ರಿಂದ ಮೆರ ಮೆರ ಅಂತ ಕಾಣ್ತಾ ಇದೆ ನೋಡಿ, ಹೊಳಿತಾ ಇದೆ. ಇದರಲ್ಲಿ ಮಿಕ್ಸ್ ಇದೆ ನೋಡಿ, ಸ್ಟೋನ್ ಕೂಡ ವೈಟ್ ಇದೆ, ಮೆರೂನ್ ಇದೆ, ಗ್ರೀನ್ ಕೂಡ ಸ್ಟೋನ್ ಹಾಕಿದ್ದಾರೆ. ತುಂಬ ಸಖತ್ತಾಗಿದೆ ನೋಡಿ. ತೋರಿಸ್ತಾ ಇದ್ದೇವೆ ಚೈನ್ನ, ಯಾವುದೇ ಥರದಿಂದ ಡ್ಯಾಮೇಜ್ ಕೂಡ ಆಗಲ್ಲ ನೋಡಿ. ಯಾವ ಥರ ತೋರಿಸ್ತಾ ಇದ್ದೇವೆ ನೋಡಿ, ನೀವು ನೋಡಿಬಿಟ್ಟು ತೊಗೋಬೋದು. ಇಲ್ಲ ಡೈರೆಕ್ಟಾಗಿ ಶಾಪ್ ಕೂಡ ನೀವು ಹೋಗಿ ಪರ್ಚೇಸ್ ಕೂಡ ಮಾಡ್ಬೋದು ನೋಡಿ. ಸ್ಕ್ರೀನ್ ಮೇಲೆ ನಂಬರ್ ಕೂಡ ಕೊಟ್ಟಿದ್ದೀವಿ ಟೂ ಗ್ರಾಮ್ ಗೋಲ್ಡಲ್ಲಿ. ನೆಕ್ಸ್ಟ್ ಬಂದುಬಿಟ್ಟು ನೋಡಿ, ಈ ದೊಡ್ಡದಾಗಿರುವಂಥ ಚೈನ್ ತೋರಿಸ್ತಾ ಇದ್ದೀವಿ. ತ್ರೀ ಗ್ರಾಮ್ ಗೋಲ್ಡಲ್ಲಿರುವಂಥ ಲಾಂಗ್ ಸರ ಅಂತಲೇ ಹೇಳ್ಬೋದು ನೋಡಿ ಫ್ರೆಂಡ್ಸ್, ತುಂಬ ಸಖತ್ತಾಗಿದೆ. ತ್ರೀ ಗ್ರಾಮ್ ಗೋಲ್ಡು ನೋಡಿ, ಪೆಂಡೆಂಟ್ ನೋಡಿ ಏನು ಸಖತ್ತಾಗಿದೆ. ಗ್ರ್ಯಾಂಡ್ ಇರುವಂಥ ಫಂಕ್ಷನ್ಗೆ ಹಾಕೊಂಡು ಹೋಗ್ಬಿಟ್ರೆ ಫಿದಾ ಆಗಿಬಿಡ್ತಾರೆ ನೋಡಿದವರೆಲ್ಲ, ಎಲ್ಲಿ ತೊಗೊಂಡಾರ ಅಂತಲೇ ಕೇಳ್ತಾರೆ ನೋಡಿ. ತುಂಬ ಸಖತ್ತಾಗಿದೆ. ಕೆಳಗಡೆ ಎಲ್ಲ ಗೋಲ್ಡ್ ಫಾಲಿಸ್ ಫಾಲ್ಸ್ ಹಾಕಿರೋದ್ರಿಂದ ತುಂಬ ಚೆನ್ನಾಗಿ ಕಾಣ್ತಾ ಇದೆ. ಡಿಸೈನ್ಸ್ ಅಂತೂ ಎದ್ದು ಹೊಳಿತಾ ಇದೆ ನೋಡಿ. ಸೆಂಟ್ರಲ್ ಸೆಂಟ್ರಲ್ಲಿ ಡಮರುಗ ಶೇಪ್ ಇರುವಂತಹ ಮುತ್ಗಳನ್ನ ಹಾಕಿದ್ದಾರೆ, ಆಮೇಲೆ ನೆಲ್ಲಿಕಾಯಿ ಶೇಪ್ ಇರುವಂಥ ಫಾಲ್ಸ್ ಹಾಕಿದ್ದಾರೆ. ಅಲ್ಲಿ ಅಲ್ಲಿ ಏನು ಮಾಡಿದ್ದಾರೆ, ಮೆರೂನ್ ಕಲರ್ ಮತ್ತು ಗ್ರೀನ್ ಕಲರ್ ಹಾಕಿರುವಂಥ ಸ್ಟೋನ್ ಹಾಕಿದ್ದಾರೆ. ಅದರಿಂದ ತುಂಬ ಸಖತ್ತಾಗಿ ಲುಕ್ ಕೊಡ್ತಾ ಇದೆ. ಇದ್ರದ್ದು ಅಮೌಂಟ್ ಬಂದ್ಬಿಟ್ಟು two thousand eight hundred rupees ನೋಡಿ. ಹ್ಯಾಕ್ ತೋರಿಸ್ತಾ ಇದ್ದೇವೆ ನೋಡಿ.
ಇದು ಮತ್ತೆ ರೀಸ್ಟಾಕ್ ಆಗಿದೆ ನೋಡಿ, ತುಂಬ ಸಖತ್ತಾಗಿದೆ. ಸ್ಕ್ರೀನ್ ಮೇಲೆ ನಂಬರ್ ಕೂಡ ಕೊಟ್ಟಿದ್ದೀವಿ. ತುಂಬ ಚೆನ್ನಾಗಿದೆ ನೋಡಿ, ತುಂಬ ಲುಕ್ ಆಗಿದೆ ಅಂತಲೇ ಹೇಳ್ಬೋದು ನೋಡಿ. ತೋರಿಸ್ತಾ ಪೆಂಡೆಂಟ್ ಅಂದ್ರೆ ತುಂಬ ಸಖತ್ತಾಗಿದೆ. ಸಾರಿಲಿ ಹಾಕೊಂಡು ಹೋಗ್ಬಿಟ್ರೆ ತುಂಬ ತುಂಬ ಚೆನ್ನಾಗಿ ಕಾಣುತ್ತೆ, ಮುದ್ದಾಗಿ ಕೂಡ ಕಾಣುತ್ತೆ ನೋಡಿ. ಅದೊಂದು ಸಾಕು, ಅದೊಂದು ಹಾಕೊಂಡು ಹೋದರೆ. ಸ್ಕ್ರೀನ್ ಮೇಲೆ ನಂಬರ್ ಕೊಟ್ಟಿದ್ದಾರೆ, ನೀವು ಕಾಂಟ್ಯಾಕ್ಟ್ ಮಾಡಿ ಆರ್ಡರ್ ಕೂಡ ಮಾಡ್ಬೋದು ನೋಡಿ ಫ್ರೆಂಡ್ಸ್. ನೆಕ್ಸ್ಟ್ ಬಂದುಬಿಟ್ಟು ನೋಡಿ, ತ್ರೀ ಗ್ರಾಮ್ ಗೋಲ್ಡಲ್ಲಿರುವಂತಹ ನೆಕ್ಲೆಸ್ ತೋರಿಸ್ತಾ ಇದ್ದೇನೆ ನೋಡಿ, ತುಂಬ ಚೆನ್ನಾಗಿದೆ. ಇದು ಬಂದ್ಬಿಟ್ಟು ನೋಡಿ ವೈಟು ಮತ್ತು ಮೆರೂನ್ ಕಲರ್ ಅಂತ ಕ್ರಿಸ್ಟಲ್ ಬೀಡ್ಸಲ್ಲಿ ಕೂಡಿದೆ ಕೆಳಗಡೆ ಎಲ್ಲ. ಮೇಲ್ಗಡೆ ಲಕ್ಷ್ಮಿ ಡಿಸೈನ್ಸ್ ಇದೆ. ಆ ಕಡೆ ಈ ಕಡೆ ಏನು ಮಾಡಿದ್ದಾರೆ, ಶಂಖ ಶೇಪಲ್ಲಿರುವಂಥ ಡಿಸೈನ್ಸ್ ಹಾಕಿದ್ದಾರೆ ನೋಡಿ ಫ್ರೆಂಡ್ಸ್. ಇದ್ರದ್ದು ಅಮೌಂಟ್ ಬಂದ್ಬಿಟ್ಟು ತೌಸಂಡ್ ರುಪೀಸ್ ನೋಡಿ ಫ್ರೆಂಡ್ಸ್. ವಿತ್ ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ, ವಿತ್ ಇಯರಿಂಗ್ಸ್ ಕೂಡ ಇದ್ದಾವೆ ನೋಡಿ. ಅದು ನೋಡಿ ಗಜ್ರಿ ಶೇಪಲ್ಲಿರುವಂಥ ಚೈನ್ ಇದೆ ನೋಡಿ, ಇಯರಿಂಗ್ಸ್ ತೋರಿಸ್ತಾ ಇದ್ದಾವೆ ನೋಡಿ, ತುಂಬ ಚೆನ್ನಾಗಿದೆ ಇಯರಿಂಗ್ಸು. ಇಯರಿಂಗ್ಸ್ ಬಂದ್ಬಿಟ್ಟು ನೋಡಿ ಬ್ಯಾಗ್ ತೋರಿಸ್ತಾ ಇದೆ ನೋಡಿ, ಚೈನ್ ಕೂಡ ಇದೆ ತ್ರೀ ಗ್ರಾಮ್ ಗೋಲ್ಡಲ್ಲಿ. ಕೆಳಗಡೆ ಕೂಡ ಇಯರಿಂಗ್ಸಿಗೆ ಕ್ರಿಸ್ಟಲ್ ಬಿಟ್ಟು ವೈಟು ಮತ್ತು ಮೆರೂನ್ ಕಲರ್ ಕೊಟ್ಟಿದ್ದೀವಿ ನೋಡಿ, ತುಂಬ ಚೆನ್ನಾಗಿ ಕಾಣುತ್ತೆ. ಅಮೌಂಟ್ ಬಂದ್ಬಿಟ್ಟು thousand rupees with free shipping ಕೂಡ ಇರುತ್ತೆ. ಗಜ್ರಿ ಚೈನ್.